ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೊಂಬಾಳೆ ಕ್ರಿಯೇಷನ್ ಮೋಹನ್ ಕುಮಾರ್. ಇವತ್ತು ನಾನು ನಿಮಗೆ ಒಂದು ಅತ್ಯಮೂಲ್ಯವಾದ ಔಷಧೀಯ ಸಸ್ಯವುಳ್ಳ ಒಂದು ಗಿಡವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಹೆತ್ತುತ್ತಿ. ಹೆತ್ತುತ್ತಿ, ಇದಕ್ಕೆ ಇನ್ನೊಂದು ಹೆಸರು ಚಿಟ್ಟು ಹರಳು, ಕಡೀರ ಅಂತಲೂ ಕೂಡ ಕರೀತಾರೆ. ಸಾಮಾನ್ಯವಾಗಿ ಈ ಸಸ್ಯವು ತೋಟ, ಹೊಲ, ಗದ್ದೆ, ಬಯಲು ಪ್ರದೇಶ, ಇಳಿಜಾರು, ಮುಳ್ಳು ಪೊದೆಗಳ ನಡುವೆ ಬೆಳೆದಿರುವುದನ್ನು ನಾವು ಕಾಣುತ್ತೇವೆ. ಇದೊಂದು ಕಳೆ ಸಸ್ಯವೆಂದು ಪರಿಗಣಿಸಲ್ಪಟ್ಟಿದ್ದು, ಹಳ್ಳಿಗರು ಇದನ್ನು ಕಿತ್ತು ಬಿಸಾಡುತ್ತಾರೆ. ಈ ಸಸ್ಯವು ಸುಮಾರು 3ರಿಂದ 4 ಅಡಿಗಳಷ್ಟು ಎತ್ತರವಾಗಿ ಬೆಳೆಯುವುದನ್ನು ನಾವು ಕಾಣುತ್ತೇವೆ. ಉದ್ದದ ಗರಗಸದ ಅಂಚಿನಂತೆ ಇರುವ ಈ ಪರ್ಯಾಯ ಎಲೆಗಳನ್ನು ಹೊಂದಿದ್ದು, ಹಸಿರು ಹುಲ್ಲು ಮುಳ್ಳು ಗಂಟಿಗಳ ನಡುವೆ ಇದ್ದರೆ ಇದರ ಪರಿಚಯ ನಮಗೆ ತಿಳಿಯುವುದಿಲ್ಲ. ಸದಾಕಾಲ 5 ದಳಗಳ ವೃತ್ತಾಕಾರದ ಹಳದಿ ವರ್ಣದ ಹೂಗಳು ನೋಡಲು ಬಲು ಅಂದವಾಗಿರುತ್ತದೆ. ಈ ಹೂಗಳ ಬಣ್ಣ ನಮ್ಮನ್ನು ಆಕರ್ಷಿಸುತ್ತದೆ. ಸಾಮಾನ್ಯವಾಗಿ ಈ ಹೆತ್ತುತ್ತಿ ಗಿಡವನ್ನು ಬೆಣ್ಣೆಗರಗ, ಕಿಸಂಗಿ ಗಿಡ, ಚಿಟ್ಟು ಹರಳು ಎಂದು ಕೂಡ ಕರೆಯುತ್ತಾರೆ. ಸಾಮಾನ್ಯವಾಗಿ ಏಷ್ಯಾ, ಚೀನಾ, ಭಾರತ, ದಕ್ಷಿಣ ಆಫ್ರಿಕಾ, ಆಸ್ಟ್ರೇಲಿಯಾ ಮತ್ತು ಉತ್ತರ ದಕ್ಷಿಣ ಅಮೆರಿಕಾದಲ್ಲಿ ಹೆಚ್ಚಾಗಿ ಈ ಒಂದು ಸಸ್ಯವು ಕಾಣಸಿಗುತ್ತದೆ. ಸಾಮಾನ್ಯವಾಗಿ ಈ ಸಸ್ಯ ಮಲ್ವೇಸಿ ಕುಟುಂಬಕ್ಕೆ ಸೇರಿದೆ. ನಮ್ಮ ಹಿರಿಯರು ಸೊಂಟ ನೋವಿಗೆ, ಬೆನ್ನು ನೋವಿಗೆ ಹತ್ತಿರದಲ್ಲೇ ಸಿಗುವ ಈ ಕಡೀರ ಬೇರಿನ ಗಿಡ ತಂದು ಬೇರುಗಳನ್ನು ತೊಳೆದು ಜಜ್ಜಿ ಜೀರಿಗೆಯ ಜೊತೆಯಲ್ಲಿ ಬೇಯಿಸಿ ದನದ ಹಾಲು ಮತ್ತು ಬೆಲ್ಲವನ್ನು ಸೇರಿಸಿ ಕುಡಿಯುತ್ತಿದ್ದರು. ಈ ಒಂದು ಸಸ್ಯವು ತ್ರಾಣವರ್ಧಕ ಮಾತ್ರವಲ್ಲದೆ ತೂಕವನ್ನು ಹೆಚ್ಚಿಸುತ್ತದೆ. ನಿದ್ರಾವರ್ಧಕ, ಮೂತ್ರವರ್ಧಕ, ವಾತ, ಗಳಗಂಡ ರೋಗ, ಕಣ್ಣಿನ ತೊಂದರೆ, ಮುಖದ ಪಾರ್ಶ್ವವಾಯು, ಭೇದಿ, ಗೊನೋರಿಯಾ, ಅಸ್ತಮ, ಸ್ತ್ರೀರೋಗ, ಮೂಲವ್ಯಾಧಿ, ನರರೋಗಕ್ಕೆ ಮತ್ತು ರಕ್ತ ಶುದ್ಧೀಕರಣಗಳಿಗೆ ಈ ಒಂದು ಸಸ್ಯವನ್ನು ಬಳಸುತ್ತಿದ್ದರು. ಸಸ್ಯದ ಎಲ್ಲ ಭಾಗಗಳು ಔಷಧಿಗೆ ಬಳಕೆಯಾಗಿದ್ದು, ಇದರ ಪುಡಿ ಮತ್ತು ಮಾತ್ರೆಗಳು ಮಾರುಕಟ್ಟೆಯಲ್ಲಿ ಸಿಗುತ್ತದೆ. ಬಂಧುಗಳೇ, ಈ ಒಂದು ಮಾಹಿತಿ ತಮಗೆ ಇಷ್ಟವಾದಲ್ಲಿ ದಯಮಾಡಿ ಹೊಂಬಾಳೆ ಕ್ರಿಯೇಷನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.